ರಸ್ತೆ ಬಿಡುವ ವಿಚಾರ ಗ್ರಾಮ ಪಂಚಾಯತಿ ಅಧ್ಯಕ್ಷ ನಿಂದಲೇ ಹಲ್ಲೆ. Video viral. ಚಿಂತಾಮಣಿ ಮನೆಯ ಮುಂಭಾಗ ರಸ್ತೆ ಬಿಡುವ ವಿಚಾರಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೊಬ್ಬರು ವ್ಯಕ್ತಿಯೊಬ್ಬರ ಮೇಲೆ ಹಲ್ಲೆ ನಡೆಸಿರುವ ವಿಡಿಯೋ ವೈರಲ್ ಆಗಿದ್ದು, ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿಂತಾಮಣಿ ತಾಲ್ಲೂಕಿನ ಮುರುಗಮಲ್ಲ ಗ್ರಾಮದ ನಿವಾಸಿ ಸಲೀಂ ಖಾನ್ ಬಿನ್ ಆಸಿಫ್ ಉಲ್ಲಾ ನಲವತ್ತೆರಡು ವರ್ಷ ರವರ ಮನೆಯ ಮುಂಭಾಗ ಸುಮಾರು ಹನ್ನೆರಡು ಅಡಿಗಳಷ್ಟು ಸರ್ಕಾರಿ ರಸ್ತೆ ಇದ್ದು, ಆ ರಸ್ತೆಗೆ ಸದರಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅನ್ಸರ್ ಖಾನ್ ರವರ ಅಣ್ಣ ಸರ್ದಾರ್ ಖಾನ್ ಬಿನ್ ಲೇಟ್ ಪ್ಯಾರುಸಾಬ್ ರವರು ಮೂರು ಆಡಿಗಳಷ್ಟು ರಸ್ತೆ ಅಕ್ರಮಿಸಿ ಮನೆ ನಿರ್ಮಾಣ ಮಾಡಲು ಜೆಸಿಬಿಯಿಂದ ಪಾಯ ತೆಗೆಯಲು ಹೋಗಿದ್ದು. ಇದನ್ನು ಕೇಳಲು ಹೋದ ಸಲೀಂ ಖಾನ್ ಹಾಗೂ ಅವರ ತಂದೆ ಆಸಿಫ್ ಉಲ್ಲಾ ರವರ ಮೇಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಆನ್ಸರ್ ಖಾನ್, ಸರ್ದಾರ್ ಖಾನ್, ಆರಿಫ್ ಖಾನ್ ರವರು ಹಲ್ಲೆ ನಡೆಸಿದ್ದಾರೆ ಎಂದು ಪೊಲೀಸ್ ಠಾಣೆಗೆ ನೀಡಿರುವ ದೂರಿನಲ್ಲಿ ವಿವರಿಸಲಾಗಿದೆ. ಹಲ್ಲೆಗೆ ಒಳಗಾದ ಸಲೀಂ ಖಾನ್ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಕೆಂಚಾರ್ಲಹಳ್ಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಮಸ್ಕಾರ ಸರ್, ನನ್ನ ಹೆಸರು ಸಲೀಂ ಖಾನ್ ಅಂತ. ಸರ್, ನಮ್ಮದು ಮುರುಗಮಲ್ಲ ಗ್ರಾಮ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನಮಗೆ ನಲ್ವತ್ತು ವರ್ಷದಿಂದ ರೋಡ್ ಇರಲಿಲ್ಲ ಸರ್. ಕಷ್ಟಪಟ್ಟು ಏನೋ ಇದು ಮಾಡಿಬಿಟ್ಟು ಅನ್ಸರ್ ಖಾನ್ ಅವರೇ ನಿಂತ್ಕೊಂಡು ಹಾಕಿದ್ರು ರೋಡು. ಇವಾಗ ಚೇರ್ಮನ್ ಆಗಿದ್ದಾರೆ ಅವರು. ನಾನು ನಮ್ಮ ತಂದೆ ಒಂದು ವಾರದಿಂದ ಅವ್ರ ಮನೆಗೆ ಕೂಡ ಹೋಗಿ ಹೇಳಿದ್ರು ಅವ್ರಿಗೆ, ರೋಡ್ ಮೇಲೆ ಪಾಯ ಹಾಕ್ತಾ ಇದ್ದಾರೆ ನಿಮ್ಮ ಅಣ್ಣ ಸರ್ದಾರ್ ಅಂತ, ನೀನು ಸ್ವಲ್ಪ ಹೋಗಿ ಹೇಳಪ್ಪ, ಈ ಸಲ ಏನಿದೆ ನಮ್ಮ ರೋಡ್ ಬಿಟ್ಟು ಆ ಕಡೆ ಹಾಕೊಳ್ಳೋ ಅಂತ ನಮ್ಗೆ ಹೇಳಿದ್ದಾರೆ. ಆದರೆ ಅವ್ನು ಬಂದ್ಬಿಟ್ಟು ಇವಾಗ ನಾನು ನಮ್ಮ ತಂದೆ ಹೇಳಿದ್ರು, ಇಲ್ಲಪ್ಪ ಆಗ್ತಾ ಇದ್ದಾನೆ ಅವನು, ಏನು ಮಾಡೋದಂದ್ರು. ನಾನು ಊರಿಂದ ಬೆಂಗಳೂರಿಂದ ಬಂದೆ ಇಲ್ಲಿ. ಅಲ್ಲಿಂದ ಬಂದರೆ ನಾನು ಎಲ್ಲ ನೀವು ಮಾಡ್ತಾ ಇರೋದು ತಪ್ಪಣ್ಣ, ಈ ಥರ ಮಾಡ್ತಾ ಇರೋದು, ನೀವೇ ರೋಡ್ ಹಾಕ್ಕೊಟ್ಬಿಟ್ಟು ಇವತ್ತು ನೀವೇ ಈ ಥರ ಮಾಡಿದ್ರೆ ಅನ್ಯಾಯ ಅಲ್ವಾ ಇದು ಅಂತ ಹೇಳಿದ್ರೆ ನನಗೆ ಕೋಪ ಬಂತು. ಮಂಡಲ್ ಅವ್ರು ಏನು ಮಾಡ್ತಾ ಇದ್ದಾರೆ, ಮಂಡಲ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ನಾನು ಕೇಳಿದೆ. ನನಗೆ ಕೋಪ ಬಂತು. ಬಂದಿದ್ದೆ ನಾನು ಜೋರಾಗಿ ಮಾತಾಡಿದ್ದಕ್ಕೆ, ಏನು ನೀನು ಮಾತಾಡೋದು ಅಂತ ಬಂದಿದ್ದೆ ಕಪಾಳಕ್ಕೆ ಹೊಡ್ಬಿಟ್ಟ ಅಲ್ಲಿ. ನೋಡಿ, ಮೂರಲ್ಲಿ ಮೊನ್ನೆನೇ ಆಪ್ರೇಷನ್ ಆಗಿತ್ತು ಇಲ್ಲಿ ನನಗೆ. ಹೆಂಗೆ ನೋವ್ತಾ ಇದೆ ನನಗೆ ಗೊತ್ತಿದೆ. ಇಲ್ಲಿ ಈ ಥರ ಮಾಡಿದ್ರೆ ಯಾರಣ್ಣ ಅವ್ರದ್ದು ತುಂಬಾ ಇದಾಯಿತು. ಅವ್ರ ಮಗ ಬಂದು ಆರಿಫ್ ಹೇಳ್ತಾನೆ, ಕತ್ತರಿಸ್ಬಿಡ್ತೀನಿ ನಿಮಗೆಲ್ಲ ಅಂತಾನೆ.
ರಸ್ತೆ ಮಾಡಿ ಆಫೀಸಲ್ಲಿ ಮಾಡ್ತೀನಿ.
ನಮ್ಮ ತಂದೆ ತಾಯಿಗೆ ಏನಾದರೂ ಆದರೆ ಇವರೇ ಕಾರಣ, ನನಗೂ ನಮ್ಮ ಫ್ಯಾಮ್ಲಿಗೆ ಏನಾದರೂ ಆದರೆ ಸರ್ದಾರು, ಆರಿಫು, ಅನ್ಸರ್ ಇವರೇ ಕಾರಣ. ನಾನು ಏನಾದರೂ ನಮ್ಮ ತೀರೋ ಯಾರಿಗಾದ್ರೂ ಏನೋ ಅನಾಹುತ ಆದರೆ ಇವರಿಂದಾನೇ ಆಗೋದು. ನಮಗೆ ತುಂಬಾ ತೊಂದರೆ ಕೊಡ್ತಾರೆ. ಮಶಾಣ ಎಲ್ಲ ಇದೆ ಅಲ್ಲಿ, ಅಲ್ಲಿ ಎಲ್ಲ ನೀವು ಬಂದು ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ ಅವರೆಲ್ಲ ಅಲ್ಲಿ.
ಮಸಾಲ ಎಲ್ಲ ಮಾಡ್ತೀನಿ.
ನಮ್ಗೆ ಬೇಜಾರಾಗ್ಬಿಟ್ಟಿದೆ. ಎಲ್ಲರೂ ಸೇರಿ ಸ್ವಲ್ಪ ಎಲ್ಲ ಊರವ್ರು ಬಂದು ಸ್ವಲ್ಪ ಸಹಾಯ ಮಾಡಬೇಕು. ನಿಜವಾಗ್ಲೂ ಇವ್ರು ಮಾಡ್ತಾ ಇರೋ ಅನ್ಯಾಯನ ನೀವು ನಿಲ್ಲಿಸ್ಬೇಕು. ಅವ್ರು ಒಂದು ಚೇರ್ಮನ್ ಆಗಿ ಒಬ್ಬರ ಮೇಲೆ ಅರ್ಥ ಮಾಡ್ಕೊಳ್ಳೋ ಅಷ್ಟು ಇದಿಲ್ಲ ಅಂದರೆ ಏನಕ್ಕೆ ಚೇರ್ಮನ್ ಆಗಬೇಕು ಅವರು? ಚೇರ್ಮನ್ ಆಗಿ ಏನು ಪ್ರಯೋಜನ? ತಾಳ್ಮೆ ಇರಬೇಕು. ಚೇರ್ಮನ್ ಅಂದರೆ ತಾಳ್ಮೆಯಿಂದ ಮಾತಾಡಬೇಕು, ಇನ್ನೊಬ್ರಿಗೆ ನ್ಯಾಯ ಮಾಡಿಕೊಡ್ಬೇಕು. ಬಂದಿದ್ದ ಕಪಾಳ ಕೊಡ್ಬಿಟ್ರೆ ಚೇರ್ಮನ್ ಅಂತ ಅವರ ಆ ಚೇರ್ಮನ್ ತಮ್ಮ ಅಂತ ಹೇಳ್ಬಿಟ್ಟು ಅಣ್ಣ ಎಗ್ರದ ಈ ಥರ ಎಗ್ರು ಹೊಡಿಯೋದ ನಮಗೆ? ಎಗ್ರು ಹೆಂಗ್ ಬೈತಾರೆ ಗೊತ್ತಾ? ನನ್ನ ಹತ್ರ ವೀಡಿಯೋಗಳಿದೆ, ನೀವು ನೋಡಿ. ಹೆಂಗೆ ಹೊಡಿಯೋಕ್ಕೆ ಬರ್ತಾರೆ, ಹಂಗೆ ಮೈ ಮೇಲೆ ಬರ್ತಾರೆ ಹಂಗೆ ಹೊಡಿಯೋಕ್ಕೆ.
ಅಧಿಕಾರ ಅಧಿಕಾರ ದುರುಪಯೋಗ.
ಏನು ಅಧಿಕಾರ ದುರುಪಯೋಗ ಮಾಡ್ತಾ ಇದ್ದಾರೆ ಇವರು? ಇಲ್ಲ, ನಾನು ತುಂಬಾ ನನಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇವ್ರು ಮಾಡ್ತಾ ಇರೋದು ತುಂಬ ಅನ್ಯಾಯ, ನಿಜವಾಗ್ಲೂ ಜನಗಳಿಗೆ ಸಿಕ್ಕಾಪಟ್ಟೆ ಮೋಸ. ನಾನು ಹೇಳ್ತೀನಿ, ಇವರೇ ಹಾಕ್ಬಿಟ್ಟು ರೋಡು ಇವರೇ ಸೈಡ್ ಮಾಡಿದ್ರೆ ಇದು ಅನ್ಯಾಯನ ಏನು ಸರ್? ಇದು ನ್ಯಾಯನ? ಇದು ನ್ಯಾಯ.
ನ್ಯಾಯ ಎಲ್ಲಿದೆ?
ಎಲ್ಲಿದೆ ಹೇಳಿ ನೀವೇ.
ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ ಇಪ್ಪತ್ತಾರು ಎಕರೆ ಹತ್ತು ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು, ನಲವತ್ತು, ಅರವತ್ತು ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನೂರು ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ.